ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ಒಂದು ಭಾಳ ಭಾರಿಯಾಗಿರುವಂತಹ ಚಟ್ನಿ ರೆಸಿಪಿ ನಿಮಗಂತ ಹೇಳಿ ತೊಗೊಂಡು ಬಂದೇವ್ರಿ. ಏನ್ರಿ ಅಂತಂದರೆ ಒಂದೊಂದು ಸಲ ಮನ್ಯಾಗ ನಾವು ಯಾವುದೂ ರೀತಿಯ ತರಕಾರಿಗಳನ್ನ ಇರಲಿಲ್ಲ ಅಂತಂದ್ರೆ ಪಲ್ಯ ಅದು ಮಾಡಿರಂಗಿಲ್ಲ ರೀ, ಅಥವಾ ಸಾಂಬಾರು ಮಾಡಿರಂಗಿಲ್ಲ ತಿಳ್ಕೊರಿ. ಬರೀ ಅನ್ನ ಮಾಡಿ ತಿನ್ನೋ ಮನಸ್ಸಾಗಿರ್ತೈತಿ. ಅವಾಗ ಒಂದು ಮಸ್ತಾಗಿ ಚಟ್ನಿ ಇದ್ರೆ ಅದ್ರ ಜೊತೆ ಒಂದು ಈಟು ಮೊಸರಿದ್ರೆ ಸಾಕ್ರಿ, ಇಷ್ಟು ಮಸ್ತ್ ಊಟ ಆಕೈತ್ರಲ್ಲ ನಿಮ್ದು. ಹಾಗಂದ್ರೆ ಹೆಂಗೆ ಮಾಡೋದಂತ ಹೇಳಿ ನಾವು ಇವತ್ತಿನ ವಿಡಿಯೋದಾಗ ತೋರಿಸ್ತೀವಿ, ನೋಡಕ್ರಿ ಬರ್ರಿ. ಮೊದಲಿಗೆ ಏನು ಮಾಡತ್ತೀವಪ್ಪ ಅಂತಂದ್ರೆ ಇಲ್ಲಿ ನಾವು ಹಸಿ ಕೊಬ್ಬರಿ ಐತ್ರಿ, ಅದನ್ನು ಚಂದಂಗಿ ಕಟ್ ಮಾಡ್ಕೋಬೇಕಾಕೈತ್ರಿ. ಕಟ್ ಮಾಡಿ ನಾವು ಗ್ರೈಂಡ್ ಮಾಡ್ಕೊಂಡ ಬರ್ತೀವಿ. ಆಮೇಲೆ ನೆಕ್ಸ್ಟ್ ಏನು ಮಾಡ್ರಿ ಅಂತಂದ್ರೆ ಒಂದು ಫ್ಯಾನ್ನಾಗ ರೀ ಸ್ವಲ್ಪ ಶೇಂಗಾ, ಒಂದು 1/3 ಕಪ್ ಶೇಂಗಾ ತಿಳ್ಕೊರಿ. ಅಷ್ಟು ಶೇಂಗಾ ನಿಮ್ಮ ಚಂದಂಗಿ ರೋಸ್ಟ್ ಮಾಡಿ ಇಟ್ಕೊಂಡ್ಬಿಡ್ನು. ಆ ಕಡೆ ಕೊಬ್ಬರಿ ತುರಿ ಇತ್ತಂದ್ರೆ ಕೊಬ್ಬರಿ ತುರಿ ತೊಗೋಬೋದ್ರೆ. ಆಮೇಲೆ ಈ ಕಡೆ ಶೇಂಗಾ ಎಂದವ್ರಲ್ಲ ಇವು ಚಂದಂಗಿ ಸ್ವಲ್ಪ ರೋಸ್ಟ್ ಆಗಬೇಕು. ರೋಸ್ಟ್ ಆದ್ಮೇಲೆ ಇವನ್ನ ತೆಳಗೊಂದು ಪ್ಲೇಟ್ನ ಹಾಕಿ ಆರಿದ ಮೇಲ್ತ ಅವನ್ನ ಸಿಪ್ಪಿ ತೆಗೆದ ಇಟ್ಕೊರಿ. ಹಂಗೆ ಮತ್ತು ಅದ ಫ್ಯಾನ್ನಾಗ ನೆಕ್ಸ್ಟ್ ಏನ್ರಿ ಅಂತಂದ್ರೆ ಸ್ವಲ್ಪ ಒಂದು 10-15ರಿಂದ ಒಂದು 20 ಮೆಣ್ಸಿಕಾಯಿ. ನೀವು ಬ್ಯಾಡಗಿ ಮೆಣ್ಸಿಕಾಯಿ ಇದ್ರೆ ಹೆಚ್ಚಿಗೆ ತಗೋರಿ, ಖಾರದ ಮೆಣ್ಸಿಕಾಯಿ ಇದ್ರೆ ಕಡಿಮೆ ತಗೋರಿ. ಅವನ್ನ ಸ್ವಲ್ಪ ಬಿಸಿ ಮಾಡಿ ಒಂದು ಪ್ಲೇಟ್ನಾಗ ನೀವು ತಕ್ಕೊಂಡ ಇಟ್ಕೊಂಡ್ಬಿಡ್ರಿ. ಹಂಗೆ ಮುಂದಕ್ಕೆ ಏನು ಮಾಡ್ರಿ ಅಂತಂದ್ರೆ ಈ ಕಡೆ ಮತ್ತೆ ಅದ ಪ್ಯಾನ್ನಾಗ ಒಂದು ಸ್ವಲ್ಪ ಎಳ್ಳು, ಒಂದು ಟೇಬಲ್ ಸ್ಪೂನ್ ಎಳ್ಳು ತಗೋರಿ ಸಾಕು, ಇಲ್ಲ ಅದಕ್ಕಿಂತ ಕಡಿಮೆ ತೊಗೊಂಡ್ರು ನಡಿತೈತಿ. ಅವು ಎಳ್ಳು ಸ್ವಲ್ಪ ನಾವು ರೋಸ್ಟ್ ಮಾಡಿ ಅವನೂ ತೆಗೆದ ಇಟ್ಕೊಂಡ್ಬಿಡ್ರಿ. ಈ ಚಟ್ನಿ ಹೆಲ್ದಿನೂ ಐತ್ರಿ, ಅಟ್ಟ ಟೇಸ್ಟಿನೂ ಐತ್ರಿ. ಹಂಗೆ ವಾಪಸ್ ಎಲ್ಲಿಗೆ ಬಂದೇವ್ರಿ, ಆ ಕೊಬ್ಬರಿ ಏನು ನಾವು ಗ್ರೈಂಡ್ ಮಾಡ್ಕೊಂಡು ಬಂದಿದ್ದೇವ್ರಲ್ಲ, ಇಲ್ಲಿ ನೀವು ಒಣ ಕೊಬ್ಬರಿ ತುರಿ ಇತ್ತಂದ್ರೆ ತೊಗೊಂಡ್ಬಿಡ್ರಿ, ಬರಬ್ಬರಿ ಆಗ್ತೈತಿ. ಇಲ್ಲ ಹಸಿ ಕೊಬ್ಬರಿ ಇದ್ರೆ ಫಸ್ಟಿಗೆ ಅದನ್ನು ಸ್ವಲ್ಪ ಹಿಂಗೆ ಗ್ರೈಂಡ್ ಮಾಡಿ ಆಮೇಲೆ ಅದನ್ನು ಚೆನ್ನಾಗಿ ರೋಸ್ಟ್ ಮಾಡಿದ್ರೆ ಹಿಂಗೆ ಉದುರುದ್ರಾಗಿ ಬರ್ತೈತಿ. ಸ್ವಲ್ಪ ಬಿಸಿ ಮಾಡಿದ್ರಿ ಅಂತಂದ್ರೆ ಅದು ಆಮೇಲೆ ತಾನೇ ಉದುರಾಗ್ತೈತಿ. ನೀವು ಹಸಿ ಕೊಬ್ಬರಿ ಇದ್ರೆ ಹಿಂಗೆ ಮಾಡ್ಕೋರಿ, ಒಣ ಕೊಬ್ಬರಿ ಇತ್ತಂದ್ರೆ ಡೈರೆಕ್ಟ್ ನೀವು ಹಿಂಗೆ ಪುಡಿ ಮಾಡಿ ತೊಗೊಂಬಿಡ್ರಿ, ಗೊತ್ತಾತ್ರಲ್ಲ. ಆಮೇಲೆ ಅದನ್ನು ಮಿಕ್ಸರ್ ಜಾರ್ದಾಗ ಹಾಕಿ ಮತ್ತೊಮ್ಮೆ ಅದನ್ನು ಗರ್ರ ಅಂಥೇಳಿ ನೀವು ಅನಿಸ್ಬೇಕಾಕೈತ್ರಿ. ಅಂದರೆ ಇನ್ನೊಂದು ಸ್ವಲ್ಪ ಸಣ್ಣ ಆಕೈತಿ, ಗೊತ್ತಾತ್ರಲ್ಲ. ಹಿಂಗೆ ಮಾಡ್ಕೋಬೇಕಾಕೈತಿ ರೀ. ಮತ್ತು ನಾವು ವಾಪಸ್ ಎಲ್ಲಿಗೆ ಬರ್ನೂರಿ, ಶೇಂಗಾ ಹುರಿದಿಟ್ಟಿದ್ದೀವ್ರಲ್ಲ, ಆ ಶೇಂಗಾ ಈಗ ಮಿಕ್ಸರ್ ಜಾರ್ದಾಗ ಹಾಕೋಣ. ಸಿಪ್ಪಿ ತೆಗೆದಾಕ್ರಿ. ಅದ್ರ ಜೊತೆ ಎಳ್ಳು ಹುರಿದಿಟ್ಟಿದ್ದೀವ್ರಲ್ಲ, ಆ ಎಳ್ಳನ್ನು ನಾವು ತಂದು ಇಲ್ಲಿ ಹಾಕೋಣ. ಹಂಗೆ ಅದಾದ್ಮೇಲೆ ಅದನ್ನೊಮ್ಮೆ ಗರ್ರ ಅನ್ಸ್ಕೊಂಡ ಬಂದ ಒಂದು ಪ್ಲೇಟ್ನಾಗ ತೆಗೆದ ಇಟ್ಕೊಂಡ್ಬಿಡ್ನು ತೀದ್ರಿ. ಈಗ ವಾಪಸ್ ಬರ್ರಿ, ಮೆಣಸಿನ್ಕಾಯಿ ಏನಿದ್ರಲ್ಲ ಆ ಕೆಂಪು ಒಣ ಮೆಣಸಿನ್ಕಾಯಿ, ಅದ್ರ ಜೊತೆ ಒಂದು ಈಟು ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ರಿ. ಆಮೇಲೆ ಅದನ್ನು ನೀವು ಬರೋಬ್ಬರಿಯಾಗಿ ಗರ್ರ ಅನ್ಸ್ಕೊಂಡು ಬರ್ರಿ, ಸಣ್ಣಂಗಿ ಚಂದಂಗಿ ಪುಡಿ ಆಗ್ತೈತಿ. ಹಿಂಗೆ ನಾವು ಮಾಡ್ಕೋಬೇಕಾಕೈತ್ರಿ, ಗೊತ್ತಾತ್ರಲ್ಲ. ಮೆಣ್ಸಿನ್ಕಾಯಿ ಪುಡಿನೂ ಆಯಿತು, ಎಲ್ಲನೂ ರೆಡಿ ಅದಾವ್ರಿ. ಈಗ ಮತ್ತೆ ವಾಪಸ್ ಕರೆಕ್ಟಾಗಿ ಹೆಂಗೆ ಚಟ್ನಿ ಮಾಡೋದು ಅಂತಂದ್ರೆ ರೀ, ಒಂದು ಪ್ಯಾನ್ನಾಗ ಸ್ವಲ್ಪ ಎಣ್ಣೆ ಕಾಯಕ್ಕಿಟ್ಟು ಎಣ್ಣೆ ಕಾದಾದ ಮೇಲ್ತ ಇದು ನೋಡಿ ಏನೇನು ಹಾಕಿದೇವಿ, ಸಾಸ್ವಿ, ಇಂಗು, ಜೀರಿಗೆ ಇವೆಲ್ಲ ಹಾಕಬೇಕಾಗೈತ್ರಿ. ಸ್ವಲ್ಪ ಅದನ್ನು ಹಂಗೆ ಜಲಿಸಿದಾದ್ಮೇಲ್ತ ಅದ್ರಾಗ ಏನು ಮಾಡೋಣಪ್ಪ ಅಂತಂದ್ರೆ ಬೇಕಂತಂದ್ರೆ ಸ್ವಲ್ಪ ಕೊತ್ತಂಬರಿ ಕಾಳು ಹಾಕ್ರಿ, ಸ್ವಲ್ಪ ಹಾಕ್ರಿ, ಭಾಳ ಏನಿಲ್ಲ. ಅದಾದ್ಮೇಲ್ತ ಅದನ್ನೇನು ಮಾಡ್ರಿ ಅಂತಂದ್ರೆ ನೆಕ್ಸ್ಟ್ ಅದು ಸ್ವಲ್ಪ ಆದ್ಮೇಲೆ ಚೆನ್ನಾಗಿ ಎಣ್ಣೆ ಕರಿಯತ್ತಿರ್ತಿರಲ್ಲ, ಸ್ವಲ್ಪ ತಿರುವಾಡಿ ಬೆಳ್ಳುಳ್ಳಿ ಹೆಸರು ಸಣ್ಣಗೆ ಕಟ್ ಮಾಡಿ ಹಾಕ್ರಿ ಅದ್ರಾಗ. ಹಂಗೆ ಕರಿಬೇವನ್ನು ಹಾಕ್ರಿ, ಕರಿಬೇವು ಸ್ವಲ್ಪ ಫ್ರೆಶ್ ಕರಿಬೇವು ಇದ್ರೆ ಹಾಕ್ರಿ, ಚಲೋ ಆಗ್ತೈತಿ.
ಮುಂದಕ್ಕೆ ಏನು ಮಾಡೋಣ ಅಂತಂದ್ರೆ ಒಂದು ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿ ಹಿಂಗೆ ಕಟ್ ಮಾಡ್ಕೊಂಡ ನಾವು ಹಾಕೋಣ. ನಾರ್ಮಲಾಗಿ ನಾವು ಉತ್ತರ ಕರ್ನಾಟಕದ ಚಟ್ನಿಗಳು ಅಥವಾ ಹಿಂಡಿಗಳು ಅಂತ ಏನು ತೋರಿಸ್ತೀವಲ್ಲ, ಅದಕ್ಕಿಂತ ಡಿಫ್ರೆಂಟ್ ಆಗಿರಿ ನೀವು ಇದನ್ನು ದೋಸೆ ಜೊತೆನೂ ತಿನ್ಬೋದು, ಎಲ್ಲದ್ರ ಜೊತೆ. ನಾ ಬ್ರೇಕ್ಫಾಸ್ಟ್ದಾಗ ಇಡ್ಲಿ ಜೊತೆ ಅಂದ್ರೆ ಈ ಪೋಡಿ ಇಡ್ಲಿ ಮಾಡ್ತಾರೆ ನೋಡ್ರಿ, ಅವಾಗೆಲ್ಲ ಮಸ್ತ್ ಅಂದ್ರೆ ಮಸ್ತ್ ಚಟ್ನಿ ಹಾಕೈತ್ರಿ ಇದು. ಮುಂದಕ್ಕೆ ಇದನ್ನೆಲ್ಲ ನೀವು ಫ್ರೈ ಮಾಡ್ತಿರಲ್ಲ, ಹಂಗೆ ಈಗ ನೋಡಿರಿ ಅದ್ರಾಗ ನೆಕ್ಸ್ಟ್ ಏನು ಮಾಡೋದ್ರಿ ಅಂತಂದ್ರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋದ್ರಿ. ಕೊತ್ತಂಬರಿ ಸೊಪ್ಪು ಹಾಕಿ ಅದನ್ನು ಇನ್ನೊಮ್ಮೆ ಚಂದಂಗಿ ನೀವು ಮಿಕ್ಸ್ ಮಾಡೋದ್ರಿ. ಆಮೇಲೆ ಅದ್ರಾಗ ಇದೇಗೇನು ನಾವು ಏನು ಕೆಂಪು ಮೆಣಸಿನ್ಕಾಯಿ ಪುಡಿ ಮಾಡ್ಕೊಂಬಂದಿದ್ದೇವ್ರಲ್ಲ, ಅದನ್ನು ತಂದು ಆ ಖಾರ ತಂದು ಇಲ್ಲಿ ಹಾಕ್ರಿ. ಹಾಕಿ ಅದನ್ನೊಮ್ಮೆ ನಾವು ಮಿಕ್ಸ್ ಮಾಡೋಣ, ಗೊತ್ತಾತ್ರಿ. ಇನ್ನು ಮುಂದಕ್ಕೆ ಏನು ಮಾಡೋಣಪ್ಪ ಅಂತಂದ್ರೆ ಆ ಕೊಬ್ಬರಿ ಏನಿತ್ತಿರಲ್ಲ, ಕೊಬ್ಬರಿ ಪೂರ್ತಿ ಪುಡಿ ಮಾಡ್ಕೊಂಬಂದೇವು ನಾವು, ಅದನ್ನು ತಂದ ಈಗ ಹಾಕಿ ಮಿಕ್ಸ್ ಮಾಡೋಣ. ಇದು ಏನೈತಿರಲ್ಲ ಭಾಳ ಭಾಳ ಮಸ್ತ್ ಅನ್ಸತ್ತೆ. ಅದ್ರಾಗ ಈಗ ನೋಡಿರಿ ಕೊಬ್ಬರಿ ಐತಿ, ಕೊಬ್ಬರಿ ಚಟ್ನಿ ತಿನ್ನಂಗೆ ಆಗಿರ್ಬೇಕು. ಆಮೇಲೆ ನಿಮ್ಗೆ ಇದೇ ಶೇಂಗಾನು ಇದ್ದೇವಲ್ರಿ, ಅವು ಎರಡೂ ಒಂದು ಕಾಂಬಿನೇಷನ್ ಸೇರಿ ಇಷ್ಟು ಮಸ್ತ್ ಅನ್ಸತ್ರಿ. ಸ್ವಲ್ಪ ಕೆನಿ ಮೊಸರು ಅಥವಾ ಗಟ್ಟಿ ಮೊಸರು ಇತ್ತು ಅನ್ನದ ಮ್ಯಾಲ ಬಾಜು ಒಂದು ಈಟ್ ಇದನ್ನು ಹಾಕ್ರಿ. ಹಾಕಿ ಮಿಕ್ಸ್ ಮಾಡಿ ಚಂದಂಗಿ ತಿನ್ರಿ. ಭಾಳ ಅಂದ್ರೆ ಭಾಳ ಇಷ್ಟಪಡ್ತೀರಿ ಹೇಳ್ತೀನಿ ನಾ. ಮುಂದಕ್ಕೆ ನೆಕ್ಸ್ಟ್ ಏನ್ರಿ ಅಂತಂದ್ರೆ ಇದ್ರಾಗ ಶೇಂಗಾ ಪುಡಿ ಇತ್ತರಲ್ಲ, ಅದನ್ನು ತಂದು ಹಾಕಿ ಮಿಕ್ಸ್ ಮಾಡಬೇಕಾಗೈತ್ರಿ. ತೀತ್ರಿ ಇಷ್ಟ ಸಿಂಪಲ್. ಚಲೋ ತಂಗೆ ಒಂದು ಸ್ವಲ್ಪ ಮಿಕ್ಸ್ ಮಾಡಿರಿ, ಅಂದ್ರೆ ಬಿಸಿ ಬಿಸಿ ಇರ್ತೈತೆ, ಭಾಳ ಅನಿಸ್ತೈತಿ. ಆಮೇಲೆ ನೀವು ಆರಕ್ಕೆ ಬಿಡಬೇಕಾಕೈತಿ. ಗ್ಯಾಸ್ ಆಫ್ ಮಾಡಿರಿ, ಚಂದಂಗಿ ಅದನ್ನು ತಿರುವಾಡ್ರಿ. ನೀವು ಬೇಕಂತಂದ್ರೆ ಏನು ಮಾಡಿರಿ, ಚಮಚಲ್ಲಿ ನಿಮ್ಗೆ ಸರಿ ಅನಿಸ್ಲಿಲ್ಲ, ಗಾವ್ ಆಗಲಿಲ್ಲ ಅಂತಂದ್ರೆ ಕೈಲೇ ನೀವು ಮಿಕ್ಸ್ ಮಾಡ್ಬೋದು. ಆಮೇಲೆ ಬೇಕಂದ್ರೆ ಸಕ್ಕರೆಯನ್ನು ಹಾಕ್ರಿ, ಕರೆಕ್ಟಾಗಿ ಒಂದು ಈಟ ಹಾಕ್ರಿ, ಭಾಳ ಬೇಕಾಗಿಲ್ಲ, ಸ್ವಲ್ಪ ಹಾಕಿ ಅದನ್ನು ನೀವು ಚಂದಂಗಿ ಮಿಕ್ಸ್ ಮಾಡಿ ತೀತ್ರಲ್ಲ. ಇಷ್ಟ ಸಿಂಪಲ್ಲಾಗಿ ಅತೀ ಸುಲಭವಾಗಿ ನೀವು ಒಂದು ಚಟ್ನಿ ರೆಸಿಪಿಯನ್ನು ಮಾಡ್ಕೋಬೋದ್ರಿ. ನಿಮಗೆ ಪಲ್ಯ ಅದು ಎಲ್ಲನೂ ರಿಪ್ಲೇಸ್ ಮಾಡ್ತೈತಿ. ಬರೀ ಅನ್ನ ಮೊಸರ ಮಜ್ಜಿಗೆ ಹಿಂಗೇನ್ರಿ ಇದ್ದಾಗ ತಿನ್ರಿ, ಕಂಫರ್ಟ್ ಫುಡ್ ಆಕೈತಿ ನಿಮ್ಗೆ. ಬಾಜು ಒಂದು ಈಟ್ ಪಾಪಡ್ ಗಿಪಡ್ ಇದ್ರೆ ತೊಗೊಂತೇನ್ರಿ, ಭಾಳ ಮಸ್ತ್ ಅನಿಸ್ತೈತಿ. ಇದನ್ನು ಇಷ್ಟ ಸಿಂಪಲ್ಲಾಗಿ ನಿಮಗೆ ಇವತ್ತಿನ ವಿಡಿಯೋದಾಗ ನಾವು ತೋರಿಸಿದ್ವಿ. ಹಾಗಾದ್ರೆ ನೀವು ಯಾವಾಗ ತಪ್ಪಲಾರ್ದ ಟ್ರೈ ಮಾಡ್ತಿರಲ್ಲ, ಅವಾಗ ಹೆಂಗೆ ಬಂತು ಅನ್ನೋದನ್ನು ನಮ್ಮ ಕಮೆಂಟ್ ಬಾಕ್ಸ್ನಾಗ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಉತ್ತರ ಕರ್ನಾಟಕದ ಚಟ್ನಿಗಳು ಅಥವಾ ಹಿಂಡಿಗಳು ಬೇಕಾಗಿದ್ದಲ್ಲಿ ನಾವು ಈಗಾಗಲೇ ಮೊದಲ ತೋರಿಸಿದೇವ್ರಿ. ನೀವು ನೋಡಿಲ್ಲ ಅಂತಂದ್ರೆ Saviruchiya sobagu ಚಟ್ನಿಗಳು ಸರ್ಚ್ ಮಾಡಿರಿ, ಬರ್ತೈತಿ ನೋಡ್ರಿ, ಎಂಜಾಯ್ ಮಾಡಿರಿ. ಹಂಗೆ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.